ನಿಮ್ದು ಹೆಸರು ಹೇಳಿ, ಜ- ಇದ್ರ ಐದು ದಿವಸ ಬಗ್ಗೆ ಎಲ್ಲಿ ಇದ್ರ ಮರ್ಮ ಏನೇನು ಅದ ಅದು ಡಿಟೇಲ್ ಹೇಳ್ರಿ ಪೂರಾ ಒಂದು ಐದು ನಿಮಿಷ ಆದ್ರೆ.
ರೈಟ್, ಆಯ್ತು.
ಹಾಂ,
ನಮ್ಮ ಹೆಸರು ಆಕಾಶ್ ಹಿರವಗಿ ಅಂತ ಹೇಳಿ ನಾವಿಲ್ಲಿಂದ ಅರ್ಚಕರಿದ್ದೀವಿ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಮೈಲಾರ ಮಲ್ಲಣ್ಣ ದೇವರ ಜಾತ್ರೆಯು ಒಂದು ತಿಂಗಳ ಕಾಲ ಅತ್ಯಂತ ಅದ್ಧೂರಿಯಾಗಿ ನಡೆಯುತ್ತಿದ್ದು, ಇದೊಂದು ಡಿಸೆಂಬರ್ ಏಳರಿಂದ ಪ್ರಾರಂಭವಾದ ಜಾತ್ರೆಯು ಜನವರಿ ಮೂರರವರೆಗೆ ಅತ್ಯಂತ ವಿಜೃಂಭಣೆಯನ್ನು ಜರುಗುತ್ತಿದೆ. ಈ ಒಂದು ಜಾತ್ರೆಯಲ್ಲಿ ಕರ್ನಾಟಕ, ಮಹಾರಾಷ್ಟ್ರ, ತೆಲಂಗಾಣ ಸೇರಿದಂತೆ ಆಂಧ್ರದಿಂದ ದೇಶದ ವಿವಿಧ ಮೂಲೆ ಮೂಲೆಯಿಂದ ಲಕ್ಷಾಂತರ ಭಕ್ತರು ದೇವಸ್ಥಾನಕ್ಕೆ ಬಂದು ದೇವರ ದರ್ಶನವನ್ನು ಪಡೆದು ಆ, ಭಂಡಾರವನ್ನು ಹಾರಿಸಿ ದೇವರವನ್ನು ಆಶೀರ್ವಾದವನ್ನು ಪಡೆಯುತ್ತಾರೆ. ಈ ಒಂದು ತಿಂಗಳಲ್ಲಿ ವಿಶೇಷವಾಗಿ ದೇವರಿಗೆ ಸಜ್ಜಿ ರೊಟ್ಟಿ, ಚಟ್ನಿ, ಖಾರ, ಪಾಯಸ ಈ ರೀತಿ ನೈವೇದ್ಯವನ್ನು ಮಾಡಿ ದೇವರಿಗೆ ಅರ್ಪಿಸಿ ಇಲ್ಲಿರುವಂತಹ ಒಗ್ಗೈಗಳಿಗೆ ಆ, ಕೋಟಂಬಿಗಳನ್ನು ತುಂಬಿ ಅವರಿಗೆ ಊಟ ಮಾಡಿಸುವುದು ಇಲ್ಲಿನ ಒಂದು ವಿಶೇಷತೆಯಾಗಿದೆ. ಈ ಒಂದು ದೇವಸ್ಥಾನವು ಆ, ಸಾವಿರ ವರ್ಷಗಳ ಹಿಂದಿನ ಒಂದು ದೇವಸ್ಥಾನವಾಗಿದ್ದು, ಇಲ್ಲಿ ಸಾಕ್ಷಾತ್ ಶಿವನೇ ಒಂದು ಮಾರ್ತಾಂಡ ಭೈರವನ ಅವತಾರ ತಾಳಿ ಮಲ್ಲಾಸುರ ಮತ್ತು ಮಣಿಕಾಸುರ ಎನ್ನುವ ಇಬ್ಬರು ದೈತ್ಯರಿಗೆ ಸಂಹಾರ ಮಾಡಿದಂತಹ ಒಂದು ಪುಣ್ಯ ಸ್ಥಳವೇ ಸುಕ್ಷೇತ್ರ ಮೈಲಾರ. ಈ ಒಂದು ಕ್ಷೇತ್ರಕ್ಕೆ ಪ್ರೇಮಪುರ, ದಕ್ಷಿಣ ಕಾಶಿ, ಆದಿ ಮೈಲಾರ ಹಾಗೂ ಖಾನಾಪುರ ಎಂಬ ಹಲವು ಹೆಸರುಗಳಿಂದ ಕರೆಯುವುದುಂಟು. ಇಲ್ಲಿ ನೂರ ಎಂಟು ತೀರ್ಥಕುಂಡಗಳಿದ್ದು ಒಂದೊಂದು ಕುಂಡವೂ ಒಂದೊಂದು ವಿಶೇಷತೆಯನ್ನು ಹೊಂದಿದೆ. ಇಲ್ಲಿಗೆ ಬರುವಂತಹ ಭಕ್ತಾದಿಗಳೆಲ್ಲರೂ ಕೂಡ ಇಲ್ಲಿಗೆ ಬಂದು ದೇವಸ್ಥಾನದಲ್ಲಿರುವಂತಹ ಒಂದು ಕುಂಡಗಳಲ್ಲಿ ಸ್ನಾನ ಮಾಡಿ ಹಸಿ ಮೈಯಿಂದ ದೇವರಿಗೆ ಸುತ್ತನ್ನು ಹಾಕಿ ದೇವರನ್ನು ದರ್ಶನವನ್ನು ಪಡೆಯುತ್ತಾ ಭಂಡಾರ ಹಾರಿಸುತ್ತಾ ಶಿವಮಲ್ಲಾರಿ ಏಳು ಕೋಟಿ ಏಳು ಕೋಟಿ ಯುಗೆ ಎನ್ನುವ ಒಂದು ಜೈಘೋ ಜೈಘೋಷದ ಜೊತೆಗೆ ದೇವರ ಒಂದು ಸ್ತುತಿಯನ್ನು ಮಾಡುತ್ತಾರೆ. ಧನ್ಯವಾದಗಳು.
ಇಲ್ಲಿ ಅರ್ಶಿಣ ಮತ್ತು ಕೊಬ್ಬರಿ ಹರಿಸ್ತಾರಲ್ಲ, ಇದ್ದವ್ರು ಏನು ವಿಷಯ?
ಭಂಡಾರ ಮತ್ತು ಕೊಬ್ಬರಿಯು ಒಂದು ವಿಜಯದ ಸಂಕೇತವಾಗಿ ಬರುವಂತಹ ಎಲ್ಲ ಭಕ್ತಾದಿಗಳು ಇಲ್ಲಿ ಹಾರಿಸುತ್ತಾರೆ. ದೇವರು ಮತ್ತು ದೈತ್ಯರ ಮಧ್ಯೆ ಯುದ್ಧ ನಡೆಯುವಂತಹ ಒಂದು ಸಮಯದಲ್ಲಿ ದೇವತೆಗಳ ಸೈನ್ಯಕ್ಕೆ ಗಾಯವಾದರೆ ಮೈಲಾರ ಮಲ್ಲಣ್ಣ ಈ ಒಂದು ಭಂಡಾರ ಹಚ್ಚಿ ಗಾಯವನ್ನು ವಾಸಿ ಮಾಡ್ತಾ ಇದ್ದನು. ಹಾಗೂ ಅಂದಿನ ಕಾಲದಲ್ಲಿ ಭಕ್ತಾದಿಗಳಿಗೆ ಬಂದಂತಹ ಎಲ್ಲ ರೋಗಗಳಾಗಲಿ ಸಮಸ್ಯೆಗಳಾಗಿ ಭಂಡಾರ ಹಚ್ಚುವುದರ ಮೂಲಕ ಆ ಒಂದು ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡುತ್ತಿದ್ದನು. ಅದೇ ಒಂದು ನಂಬಿಕೆಯ ಮೇಲೆ ಇಲ್ಲಿಗೆ ಬರುವಂತಹ ಭಕ್ತಾದಿಗಳು ಇಂದಿಗೂ ಕೂಡ ತಮ್ಮ ಹಣೆಯ ತುಂಬ ಭಂಡಾರ ಹಚ್ಚಿ ಹಾರಿಸಿದರೆ ತಮ್ಮಲ್ಲಿರುವಂತಹ ಎಲ್ಲ ರೋಗಗಳಾಗಲಿ ಅಥವಾ ಯಾವುದೇ ರೀತಿಯ ಸಮಸ್ಯೆಗಳಾಗಿ ಎಲ್ಲವೂ ಕೂಡ ದೂರವಾಗುತ್ತವೆ ಎನ್ನುವುದು ಒಂದು ನಂಬಿಕೆಯಾಗಿದೆ.
ಎಲ್ಲಿಂದ ಎಲ್ಲಿಂದ ಜನ ಬರ್ತಾರೆ?
ಇಲ್ಲಿ ಮಹಾರಾಷ್ಟ್ರ, ತೆಲಂಗಾಣ, ಕರ್ನಾಟಕದ ಮೂಲೆ ಮೂಲೆಯಿಂದ ಪ್ರತಿ ವರ್ಷ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರುತ್ತಾರೆ.
ನಿಮ್ದು ಹೆಸರು?
ನಮ್ಮ ಹೆಸರು ಆಕಾಶ್ ಹಿರಿಯ.